ಆದರೆ ಅವರು ನಿತ್ಯ ನಾವು ನೆನಪಿಸಿಕೊಳ್ಬೇಕಾದಂಥ ರೀತಿಯಲ್ಲಿ ತಮ್ಮ ಸಹನೆಗಳ ಮೂಲಕ ಅತ್ಯಂತ ಉತ್ತಮ ರೀತಿಯಂತ ಮೌಲ್ಯಮಾಪನ ಕಾರ್ಯಗಳನ್ನೆಲ್ಲ ಸಹ ತೊಂದರೆಯಾಗದ ರೀತಿಯಲ್ಲಿ ಪಾರದರ್ಶಕವಾಗಿ ಪರಿಣಾಮಕಾರಿಯಾದಂತಹ ಒಂದು ಮೌಲ್ಯಮಾಪನ ಕಾರ್ಯ ಮಾಡುವುದರಲ್ಲಿ ಅದರಲ್ಲಿ ಹೆಚ್ಚಿನ ಉತ್ತರೋತ್ತರ ಆಯು ಪ್ರೀತಿಪೂರ್ವಕವಾಗಿ ಭಕ್ತಿಪೂರ್ವಕವಾಗಿ ಬೇಡಿಕೊಳ್ತಾ ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೇನೆ. ಮುಂದಿನ ಜೀವನ ಒಳ್ಳೆಯದಾಗಲಿ ಅಂತ ಹೇಳಿ. ಕೊಟ್ಟವರು ಸರ್, ಮುಂಬೈ ಸರ್, ಮತ್ತೆ ಈ ಸರ್ತಿ ಸೆಂಟ್ ಪರ್ಸೆಂಟ್ ಸರ್.
ಮಂಜು ಸರ್.
ನಂಗೆ ಬೇಡ, ನಿಮಗೆ ಹಲ್ಸಂಡ್ ಕೊಟ್ಟರಿಗೂ thanks.
ತಡ್ರಿ, ಒಂದೇ ಒಂದೇ ತಡ್ರಿ.
ಹೇಳ್ತೇನೆ
ಎಸ್ ಸರ್.
ನಾನು ಬರೀನಾ?
ವಿದ್ಯಾ ದೇವತೆಗೆ ನಮಸ್ಕಾರವನ್ನು ತಿಳಿಸಿಕೊಳ್ಳುತ್ತಾ, ಎಲ್ಲ ನಮ್ಮ ಸಮಾಜ ಅಧ್ಯಯನದ ಬಾಂಧವರನ್ನು ನಾವು ಮಿಸ್ ಮಾಡ್ಕೊಳ್ತಾ ಇದ್ದೇನೆ ಅಂತ ಅನಿಸ್ತದೆ. ಯಾಕಂತಂದರೆ ಬಹುಶಃ ಯಾರಿಗೂ ಹರ್ಟ್ ಆಗದೇ ಇದ್ದ ರೀತಿಯಲ್ಲಿ ಇದ್ದೇನಂತ ನನ್ನ ಭಾವನೆ. ಯಾಕಂದರೆ ಎಲ್ಲ ರೂಮ್ಗಳಿಗೆ ಹೋಗೋದು, ಒಂದು ಜೋಕ್ ಮಾಡುವಂಥದ್ದು, ಎಲ್ಲರೂ ನನ್ನನ್ನು ಸಹಿಸಿಕೊಂಡಿದ್ದಾರೆ. ಬಹಳ ಜನ ನಾವು ಹೋದರೆ, ಸರ್ ನಿಮ್ಮದು ಹೋದ ವರ್ಷ ನಿಮ್ಮ ಗ್ರೂಪ್ನಲ್ಲಿದ್ವಿ, ನಾವು ನಿಮ್ಮ ಗ್ರೂಪ್ನಲ್ಲಿ ಇರಬೇಕಾಗಿತ್ತು, ಹೀಗೆ ಹೇಳ್ತಾ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ ನಮ್ಮನ್ನು ಅವರು ಸಹಿಸಿಕೊಂಡಿದ್ದಾರೆ ಅಂತಲೇ ಅರ್ಥ. ಅದಲ್ಲದೆ ಈ ಪ್ರೀತಿಪೂರ್ವಕವಾದಂಥ ಅನೇಕ ಸನ್ಮಾನಗಳನ್ನು ಒಂದು ಚೂರು ಬೇಜಾರಾಯಿತು. ಆದರೂ ಈ ಸನ್ಮಾನ ಅಭೂತಪೂರ್ವವಾದಂಥ ಸನ್ಮಾನ. ನಮ್ಮ ಎಲ್ಲ ಫ್ರೆಂಡ್ಸು ಭಾಳ ಚೆನ್ನಾಗಿ ನನ್ನನ್ನು ತಿಳ್ಕೊಂಡು ಅರಿತುಕೊಂಡು ನನ್ನನ್ನು ನಡೆಸ್ಕೊಂಡಿದ್ದೀರಿ. ಎಲ್ರಿಗೂ ನಿಮಗೆ ನನ್ನ ಪ್ರೀತಿ ಆಶೀರ್ವಾದಗಳನ್ನು ತಿಳಿಸುತ್ತಾ ಒಳ್ಳೆಯದಾಗಲಿ ಅಂತ ಹೇಳ್ತಾ ಎಲ್ರಿಗೂ ಒಂದು
ಸಮಾಜ ಅಧ್ಯಯನ ಮೌಲ್ಯಮಾಪನ ಕಾರ್ಯದಲ್ಲಿ ಸಜ್ಜನರ ಎದುರಿಗೆ ಇನ್ನು ಮುಂದಿನ ವರ್ಷಕ್ಕೆ ರಿಟೈರ್ಡ್ ಆಗುವವರಿಗೆ ಮಾಡುವಂಥ ಸಂಪ್ರದಾಯ. ಹಾಗೆ ಇವತ್ತು ಸಹೋದ್ಯೋಗಿಗಳ ಎಲ್ಲ ನಮ್ಮ ಸಮಾಜ ನನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ಸುತ್ತು ನಿಮ್ಮೆಲ್ಲರ ಜೊತೆಗೆ ಅಥವಾ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನನ್ನನ್ನು ಗೌರವಿಸಿದ್ದು ಹಾಗೂ ನಮ್ಮೆಲ್ಲರನ್ನು ಗೌರವಿಸಿದ್ದು ಅತ್ಯಂತ ಖುಷಿ ತರುವಂಥದ್ದು. ಹಾಗೆ ಗಾಂವ್ಕರ್ ಸರ್ ಹೇಳಿದ ಹಾಗೆ ತುಂಬ ನೋವಿನ ಸಂಗತಿ ಕೂಡ, ಮುಂದಿನ ವರ್ಷಕ್ಕೆ ಇಲ್ವಲ್ಲ ಅಂತ ಬೇಜಾರು. ಎಲ್ರಿಗೂ ದೇವರು ಆಯುಷ್ಯ, ಆರೋಗ್ಯ, ಸಕಲ ಸೌಭಾಗ್ಯವನ್ನು ಕೊಡಲಿ. ಸನ್ಮಾನಿಸಿದ ಸಜ್ಜನರಿಗೆ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.
ಸಮಾಜ ವಿಜ್ಞಾನ ಬಂಧುಗಳೇ, ಬಂದರೆ ಒಂದು ನಿಮಿಷ ವೆಯ್ಟ್ ಮಾಡುವ.
ಮೌಲ್ಯಮಾಪಕ ಬಂಧುಗಳೇ,
ಇವತ್ತಿನ ದಿನ ವೇದಿಕೆಯಲ್ಲಿ ಆಸೀನರಾದಂಥ ನಮ್ಮವರನ್ನು ನೀವೆಲ್ಲ ಸಂಘದ ಸದಸ್ಯರು ಎಲ್ಲರೂ ಒಟ್ಟು ಸೇರಿಕೊಂಡು ಗೌರವಪೂರ್ವಕವಾಗಿ ನಮ್ಮನ್ನು ಈ ಸನ್ಮಾನಗೊಳಿಸಿದ್ದೀರಿ. ಕಳೆದ 35 ವರ್ಷಗಳಿಂದ ಶೈಕ್ಷಣಿಕ ಸೇವೆಯಲ್ಲಿ ನಮ್ಮನ್ನು ನಾವು ಸಕ್ರಿಯವಾಗಿ ತೊಡಗಿಸಿಕೊಂಡು ಗತವ ಬಿಡದಿರಲಿ, ಸ್ಮಿತವಿರಲಿ,
ಮನಸ್ಸಿನ ಉದ್ವೇಗ.
ಉದ್ವೇಗನಿಯಾಗಿ ಕೆಲಸ.
ಮಂಜಣ್ಣ, ಓ ಮಂಜಣ್ಣ ಮಾತಾಡೋದು. ಅದೇ ರೀತಿಯಲ್ಲಿ 60 ವರ್ಷ ಆದ ನಂತರ ನಿವೃತ್ತಿ ಆಗಬೇಕು, ಮತ್ತು ಉಳಿದವರಿಗೆ ಅವಕಾಶ ಮಾಡಿಕೊಡ್ಬೇಕು. ಆ 60 ವರ್ಷದ ಅವಧಿಯಲ್ಲಿ ಏನು ಸಾಧನೆ ಮಾಡಿದ್ದಾರೆ ಅದು ಎಲ್ಲರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿತದೆ. ಆ ನಿಟ್ಟಿನಲ್ಲಿ ನಮ್ಮ ಜೊತೆಗೆ ಬಹಳಷ್ಟು ವರ್ಷ ಸೇವೆ ಸಲ್ಲಿಸಿದಂಥ ನಮ್ಮ ಸಮಾಜ ವಿಜ್ಞಾನ ಶಿಕ್ಷಕ ಬಂಧುಗಳನ್ನು ನಾವು ಸನ್ಮಾನಿಸುವುದು ಅಥವಾ ಅಭಿನಂದಿಸುವುದು ಅತ್ಯಂತ ಮಹತ್ವದ ಕಾರ್ಯ, ಮಾಡಲೇಬೇಕಾದ ಕಾರ್ಯ. ಕಳೆದ ವರ್ಷ ಅದು ಆಗಲಿಲ್ಲ, ಅದು ನಿಜವಾಗಿ ಒಂದು ಚ್ಯುತಿಯಾಗಿತ್ತು. ಇನ್ನು ಮುಂದೂ ಕೂಡ ನನ್ನೆಲ್ಲ ಸಮಾಜ ವಿಜ್ಞಾನ ಶಿಕ್ಷಕ ಬಂಧುಗಳಲ್ಲಿ ಹೇಳ್ಕೊಳ್ತಾ ಇರೋದು, ಆದಷ್ಟು ಮಟ್ಟಿಗೆ ಪ್ರತಿ ವರ್ಷವೂ ಕೂಡ ಇದನ್ನು ಮಾಡ್ಕೊಂಡು ಹೋಗ್ಬೇಕು. ಯಾಕಂದರೆ ನಮಗೆ ನಾವು ಅಭಿನಂದಿಸ್ಕೊಳ್ಳೋದು ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಅಭಿನಂದನೆ ಯಾವುದೂ ಇಲ್ಲ. ಇದನ್ನು ಜೀವನದಲ್ಲಿ ನಾವೆಲ್ಲ ರೂಢಿ ಮಾಡ್ಕೊಳ್ಬೇಕಂತ ಈ ಕಾರ್ಯಕ್ರಮ ಆಯೋಜನೆ ಮಾಡಿದಂಥ ಜಿಲ್ಲಾ ಪದಾಧಿಕಾರಿಗಳಿಗೆ, ಎಲ್ಲ ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಸಂಘದವರಿಗೆ ಮತ್ತೆಲ್ಲ ನನ್ನ ಶಿಕ್ಷಕ ಬಂಧುಗಳಿಗೆ ಮತ್ತು ಅಭಿನಂದಿತರಿಗೆ ಒಂದೇ ಮಾತಿನಲ್ಲಿ ಧನ್ಯವಾದ ಸಲ್ಲಿಸ್ತೇನೆ.